ಎಲ್ರಿಗೂ ನಮಸ್ಕಾರ ಇವತ್ತು ಮಲಬಾಲ್ ತಾಲೂಕು ಎನ್ ವರ್ಷದಲ್ಲಿ ತಮಟಾ ಮಾರ್ಕೆಟಲ್ಲಿ ನಮ್ಮ ಅಮಾಲ್ಯ ಒಂದು ಪ್ರೋಗ್ರಾಮ್ ಏನಂದರೆ ನಮ್ಮ ಕಷ್ಟಕ್ಕೆ ಬಲ ಬೇಕು ಅಂತೇಳಿ ಎಲ್ಲ ಮಂದಿ ಮಾಲೀಕರನ್ನು ಬಂದು ಕೇಳಿದ ತಕ್ಷಣ ನಿಮ್ಮ ಜೊತೆಯಲ್ಲಿ ನಾವಿರ್ತೀವಿ ನಿಮ್ಮನ್ನು ನಮ್ಮ ಉನ್ನತ ಮಂದರಾಗಿ ನೋಡ್ಕೊತೀವಿ ನಮ್ಮ ಮಾರ್ಕೆಟ್ನಲ್ಲಿ ಯಾರೇ ಆದ್ರೂ ನಮ್ಮ ಸ್ವಂತ ಅನ್ನ ಸಂಬಂಧ ಥರ ನೋಡ್ಕೊಂತೀವಿ ಅಂತೇಳಿ ಅದೇ ಥರ ಅವಾಗ ಅದೇ ಥರ ನಾವು ಮಂಡಿ ಮಾಡಿದ್ರು ಹಾಗೂ ಇದಕ್ಕೆ ಒಂದು ಸಾಥ್ ಕೊಟ್ಟು ಒಲೆ ಕೆಲಸ ಮಾಡ್ತಾ ಇದ್ದಾರೆ ಒಲೆ ಕೆಲಸ ಯಾವಾಗಲೂ ಹಂಗೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಮಾರ್ಕೆಟ್ ಅಧ್ಯಕ್ಷನ ಟಿ ಎಸ್ ಸಿಂಕನವರು ಅದೇ ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದ ಪಿ ಟಿ ಆರ್ ಅವರು ಮತ್ತು ನಮ್ಮ ಕದಂಶಿಯಾದ ಎಸ್ ಎಲ್ಲಿ ಸೀನನ್ ಅವರು ನಮ್ಮ ಕಾರ್ಯದರ್ಶಿಯಾದ ಕೆ ಎಸ್ ಪ್ರಭಾಕರ್ ಅವರು ಮತ್ತು ಸಿ ಎಂ ಯ ಮತ್ತು ಎಲ್ಲ ಮಂಡಿ ಮಾಲೀಕರ ಸಹಾಯದಿಂದ ಎಲ್ಲ ಮಂಡಿ ಮಾಲೀಕರ ಸಹಾಯದಿಂದ ಅವರಿಗೆ ಒಂದು ಒಂದು ಕೂಲಿ ಕಾರ್ಮಿಕರಿಗೆ ಒಂದು ಒಳ್ಳೆಯ ಒಂದು ಅವರಿಗೆ ಯಾವುದೇ ತರ ಕಷ್ಟ ಇದ್ದೀರಾ ನೋಡ್ಕೋಬೇಕಂತೇಳಿ ನಾವೆಲ್ಲರೂ ಮಂಡಿ ಮಾಲೀಕರು ಎಲ್ಲರ ಸಹಾಯದಿಂದ ಅವರಿಗೆ ನಿನ್ನೆ ಒಂದು ಮೀಟಿಂಗಲ್ಲಿ ಬಂದು ಕೇಳಿದಾಗ ನಮ್ಮ ಹಿರಿಯರು ಉಪಯೋಗಿಲ್ದಿರೋದಕ್ಕೆ ಬೆಳಗ್ಗೆ ನಿಂತು ನಾವೆಲ್ಲರೂ ಮಾತಾಡ್ಕೊಂಡು ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ವಿ ಅದೇ ರೀತಿ ಇವತ್ತು ಎಲ್ಲರೂ ಬಂದು ಅವರು ಸಹಕಾರ ಕೊಡ್ತಾ ಇದ್ದಾರೆ ಯಾಕಂದ್ರೆ ಒಂದು ಕಾರ್ಮಿಕರಿಗೆ ಯಾವ್ದನ್ನ ಅಪಘಾತ ಆದರೂ ನಮ್ಮ ಹಾಸ್ಪಿಟಲ್ ತೋರಿಸೋದಾಗ್ಲಿ ಅವ್ರ ಮನೆಯಲ್ಲಿ ಏನೋ ಪ್ರಾಬ್ಲಮ್ ನೋಡೋದಾಗ್ಲಿ ಮತ್ತವ್ರ ಎಜುಕೇಶನ್ ಆಗಲಿ ಅವರಿಗೆ ಒಂದು ಹಾಸ್ಪಿಟಲ್ ಆಗಲಿ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇಂದ ನಮ್ಮ ಮಸೇಜ್ ಅವ್ರ ಜೊತೆಲಿ ಆ ಕಾರ್ಮಿಕ ತಮ್ಮ ಜೊತೆಯಲ್ಲಿ ನಡ್ಸ್ಕೊಂತ ಯಾವುದೇ ಒಂದು ಪ್ರಾಬ್ಲಮ್ ಆಗ್ತೀರ ಅದನ್ನ ಪ್ರಾಬ್ಲಮ್ ತಕ್ಷಣ ನಾವು ಸ್ಪಂದಿಸಿ ಅವ್ರಿಗೆ ಬೇರೆ ಬೇಕಾದಷ್ಟು ನಾವು ಏನೋ ಸಹಾಯ ಮಾಡಿ ಒಳ್ಳೆ ಕೆಲಸ ಮಾಡ್ಕೊಂಡು ಒಳ್ಳೆ ಹೆಸರು ಅವನು ಆಶೇಷನ್ ಅವ್ರಿಗೆ ಮುಂದೆ ಹೊಡಿಸಬೇಕಂದ್ರೆ ಎಲ್ಲರನ್ನ ಜೊತೆ ಇಸ್ಕೋಬೇಕು ನಮ್ಮ ಕಾರ್ಮಿಕರನ್ನು ಜೊತೆ ನಿಲ್ಲಿಸ್ಬೇಕು ಅವ್ರು ಚೆನ್ನಾಗಿದೆ ಯಾಕಂದ್ರೆ ಅವ್ರು ನೈಟ್ ಆ್ಯಂಡ್ ಡೇ ಇರ್ತಾರೆ ಅವ್ರಿಗೆ ಸಹ ಏನ್ ಬೇಕು ಅಂತ ನಾವು ನೋಡ್ಬೇಕು ಅದೇ ತರ ನಮ್ಮ ಕಾರ್ಮಿಕರು ಗಮನ ಕೊಡ್ತೀನಿ ಯಾಕಂದ್ರೆ ನಮ್ಮ ರೈತರು ಬರ್ತಾ ಇದ್ದಾರೆ ಅದು ಯಾವುದೇ ತರ ನೀವು ತೊಂದರೆ ಕೊಡಬಾರ್ದು ಅವ್ರು ಸಮಾಟ ಹಾಕೊಂಡಾಗ ನೀವು ಇಳಿಸ್ಬೇಕು ಅವ್ರಿಗೊಂದು ಒಂದು ಮರ್ಯಾದೆ ಕೊಡಬೇಕು ಯಾಕಂದ್ರೆ ನಾವೆಲ್ಲರೂ ಅಂತ ರೈತರಿದ್ದೇನೆ ರೈತರು ಸಮಾಟ್ ಹಾಕೊಂಡ್ರೆ ನೀವು ಇರೋದು ನಾವು ಇರೋದು ಎಲ್ಲರೂ ಇರೋದು ಅದಕ್ಕೋಸ್ಕರ ನೀವು ಯಾವುದೇ ಒಂದು ರೈತರಿಗೆ ಪ್ರಾಬ್ಲಮ್ ಕೊಡಬಾರ್ದು ಪ್ರಾಬ್ಲಮ್ ಕೊಟ್ಟಾಗ ನಮ್ಮ ಅಸೋಸಿಯೇಷನ್ ಅಲ್ಲಿ ಕರೆಸಿ ಅದಕ್ಕೆ ಒಂದು ಒಂದು ಇದು ಮಾಡ್ತೀವಿ ಮೀಟಿಂಗ್ ಮಾಡ್ತೀವಿ ನಿಮ್ಮಿಂದ ಯಾವುದೇ ಯಾವುದೇ ಒಂದು ರೈತರಿಗೆ ತೊಂದರೆ ಆಗಬಾರ್ದು ನೀವು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ನಮ್ಮ ವ್ಯಾಪಾರಸ್ಥರಲ್ಲ ನಮ್ಮ ನಮ್ಮ ವ್ಯಾಪಾರಸ್ರು ಮಂಡಿ ಮಾರ್ಗ ಏನೇನು ಮಾಡ್ಕೊಂಡು ಹೋಗ್ತಾ ಇರಿ ಒಂದೇ ತಿಂಗಳು ಇದೇ ತರ ಸಹ ಇರುತ್ತೆ ನೀವು ಯಾವಾಗಲೂ ನನಗೆ ಕರೆಸಿ ನಾವು ಯಾವಾಗ ನಿಮ್ಮ ಜೊತೆ ಇರ್ತೀವಿ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಅಂದರೆ ನಾವು ನಮ್ಮ ಕಂಪ್ನಿ ಇದೆ ಕಂಪ್ನಿಯಲ್ಲಿ ಒಂದು ಐದು ಮೆಂಬರ್ಸ್ ಇದ್ದಾರೆ ಅವರು ತೀರ್ಮಾನ ತಗೊಂತಾರೆ ಎಲ್ಲಾ ಮನಿ ಮಾಲಕರು ಸೇರ್ಕೊಂಡು ನಿಮ್ಗೆ ಯಾವುದೇ ಪ್ರಾಬ್ಲಮ್ ಅಂದರೆ ನಾವು ಜೊತೆ ಇತ್ತು ನಿಮಗೆ ನಿಮ್ಮ ನಿಮ್ಮ ನಿಂತ್ಕೊಂಡು ಮಾಡ್ತೀವಿ ಅಂದರೆ ಈಗ ಮಾರ್ಕೆಟಲ್ಲಿ ಈ ಥರ ನಾವು ಮಾರ್ಕೆಟಲ್ಲಿ ಮಾಡ್ತಾ ಇದ್ದೀವಿ ಒಳ್ಳೆ ಒಳ್ಳೆಯ ಕೆಲಸ ಆಗ್ತದೆ ನೀವು ಕೇಳಿದ ತಕ್ಷಣ ನಾವು ಹೊಂದಿದ್ದೀವಿ ನಿಮಗೆ ಇನ್ನ ನಮ್ಗೆ ಜಾಸ್ತಿ ಬೇಕು ಇನ್ನ ಅಮೌಂಟ್ ಹೋದಾಗ ಎಲ್ಲರೂ ಸೇರಿ ಇವತ್ತು ನಿಮಗೆ ಸೂಚನೆ ಕೊಡ್ತಾ ಇದ್ದೀವಿ ನೀವು ಮುಂದಿನ ಏನೇ ತಕ್ಷಣ ನೋಡಿದ್ರೆ ನಿಮ್ಮ ಜೊತೆಯಲ್ಲಿ ನಾವು ಯಾವಾಗ ಈ ನಾಳೆ ಮಾತನಾಡಿದ ಅವಕಾಶ ಎಲ್ಲರಿಗೂ ನಮಸ್ಕಾರ ಸರ್